ವಿರುದ್ಧಾರ್ಥಕ ಪದಗಳು. ಶಬ್ದಗಳಿಗೆ ಇರುವ ಸಾಮಾನ್ಯ ಅರ್ಥಕ್ಕೆ ವಿರೋಧ ಅರ್ಥವನ್ನು ನೀಡುವಂತಹ ಶಬ್ದಗಳಿಗೆ ವಿರುದ್ಧಾರ್ಥಕ ಶಬ್ದಗಳು ಅಥವಾ ವಿರುದ್ಧಾರ್ಥಕ ಪದಗಳು ಎನ್ನುತ್ತೇವೆ. ಅನುಭವ ಅನನುಭವ, ಆರೋಗ್ಯ ಅನಾರೋಗ್ಯ, ಇರುಳು ಹಗಲು, ಉಪಕಾರ ಅಪಕಾರ, ಉತ್ತೀರ್ಣ ಅನುತ್ತೀರ್ಣ, ಉನ್ನತಿ ಅವನತಿ, ಉಪಾಯ ಅಪಾಯ, ಏಳು ಬೀಳು, ಒಳಗೆ ಹೊರಗೆ, ಕೀರ್ತಿ ಅಪಕೀರ್ತಿ, ಕಪ್ಪು ಬಿಳುಪು, ಜನನ ಮರಣ, ದೂರ ಹತ್ತಿರ, ಧೈರ್ಯ ಅಧೈರ್ಯ, ನವೀನ ಪ್ರಾಚೀನ, ಪೂರ್ಣ ಅಪೂರ್ಣ, ಪ್ರಚಾರ ಅಪಪ್ರಚಾರ, ಬಡತನ ಸಿರಿತನ, ಲಿಖಿತ ಅಲಿಖಿತ, ಮರೆವು ನೆನಪು, ವಿವೇಕ ಅವಿವೇಕ, ಶಬ್ದ ನಿಶ್ಶಬ್ದ, ಸಹಕಾರ ಅಸಹಕಾರ, ಸಜಾತಿ ವಿಜಾತಿ, ವೀರ ಹೇಡಿ. ಸಜ್ಜನ ದುರ್ಜನ, ಅಬಲೆ ಸಬಲೆ, ವಿರಸ ಸರಸ, ಸುಂದರ ಕುರೂಪಿ, ಸುರ ಅಸುರ, ಮುಗ್ಧ ಕಪಟ, ಭಯ ನಿರ್ಭಯ, ಬಲ್ಲಿದ ಬಡವ, ನಗು ಅಳು, ನರಕ ಸ್ವರ್ಗ, ನೈತಿಕ ಅನೈತಿಕ, ನ್ಯಾಯ ಅನ್ಯಾಯ, ಏಕ ಅನೇಕ, ಆಗಮನ ನಿರ್ಗಮನ, ಆಧಾರ ನಿರಾಧಾರ, ಉಷ್ಣ ಶೀತ, ಎಡ ಬಲ, ಗೌರವ ಅಗೌರವ, ಆಸೆ ನಿರಾಸೆ, ಅಳಿವು ಉಳಿವು, ಆಯ ವ್ಯಯ, ಕನಸು ನನಸು, ಕೃತಜ್ಞ ಕೃತಘ್ನ, ಸ್ವತಂತ್ರ ಪರತಂತ್ರ, ಹೊಗಳು ತೆಗಳು. ತೆಂಕಣ ಬಡಗಣ, ಬಂಧನ ಬಿಡುಗಡೆ, ಧರ್ಮ ಅಧರ್ಮ, ವಿಶ್ವಾಸ ಅವಿಶ್ವಾಸ, ಸಫಲ ವಿಫಲ, ರೋಗಿ ನಿರೋಗಿ, ಹರೆಯ ಮುಪ್ಪು, ಗಾಯಕ ಗಾಯಕಿ, ಅರ್ಥ ಅನರ್ಥ, ಅಭಿಮಾನ ನಿರಭಿಮಾನ, ಚೇತನ ಅಚೇತನ, ಕೃತಕ ಸ್ವಾಭಾವಿಕ, ಪತನ ಪ್ರತಿಫಲನ, ಆದಿ ಅಂತ್ಯ, ಉಚ್ಚ ನೀಚ, ಸದ್ಗತಿ ದುರ್ಗತಿ, ಸದಾಚಾರ ದುರಾಚಾರ, ಗಳಿಕೆ ಬಳಕೆ, ತೇಲು ಮುಳುಗು, ಬೇಡು ನೀಡು, ಸುಖ ದುಃಖ, ಚಿರಾಸ್ತಿ ಚರಾಸ್ತಿ, ಸ್ವೀಕಾರ ತಿರಸ್ಕಾರ, ಮೂಡಣ ಪಡುವಣ, ಶ್ರೇಷ್ಠ ಕನಿಷ್ಠ, ಶತ್ರು ಮಿತ್ರ, ಸಮ ವಿಷಮ. ಗುರು ಶಿಷ್ಯ, ಲಾಭ ನಷ್ಟ, ಶಾಪ ವರ, ಆಸಕ್ತಿ ನಿರಾಸಕ್ತಿ, ಆಚಾರ ಅನಾಚಾರ, ಗುಣ ಅವಗುಣ, ಗೆಲುವು ಸೋಲು, ಆಧುನಿಕ ಪ್ರಾಚೀನ, ಬಡವ ಶ್ರೀಮಂತ, ಸದ್ಗುಣ ದುರ್ಗುಣ, ಉತ್ಕರ್ಷ ಅಪಕರ್ಷ, ಪೂರ್ಣ ಅಪೂರ್ಣ, ಮುಂಜಾವು ಸಂಜೆ, ತಿಪ್ಪೆ ಉಪ್ಪರಿಗೆ, ವೃದ್ಧಿ ಕ್ಷಯ, ಆರೋಹಣ ಅವರೋಹಣ, ಕನಿಷ್ಠ ಗರಿಷ್ಠ, ಮಡಿ ಮೈಲಿಗೆ, ಕರ್ಕಶ ಕೋಮಲ, ದೊಡ್ಡದು ಚಿಕ್ಕದು, ಸ್ನೇಹ ದ್ವೇಷ, ಸ್ವಾಗತ ಬೀಳ್ಕೊಡುಗೆ. ಬಾಲ್ಯ ವೃದ್ಧಾಪ್ಯ, ಸರಿ ತಪ್ಪು, ಸಾವು ಬದುಕು, ಹಗಲು ರಾತ್ರಿ, ಶಾಂತಿ ಅಶಾಂತಿ, ಜ್ಞಾನ ಅಜ್ಞಾನ, ಜಯ ಅಪಜಯ, ಸಜೀವ ನಿರ್ಜೀವ, ಊರ್ಜಿತ ಅನೂರ್ಜಿತ, ಸ್ಥಿರ ಅಸ್ಥಿರ, ಹೊಗಳು ತೆಗಳು, ನಾಗರಿಕ ಅನಾಗರಿಕ, ಯೋಗ್ಯ ಅಯೋಗ್ಯ, ಸ್ತುತಿ ನಿಂದೆ, ಆಸೆ ನಿರಾಸೆ, ಆಡಂಬರ ನಿರಾಡಂಬರ, ಶಾಶ್ವತ ನಶ್ವರ, ದೋಷ ನಿರ್ದೋಷ, ನೀತಿ ಅನೀತಿ, ತೇಜ ನಿಸ್ತೇಜ, ಹುಣ್ಣಿಮೆ ಅಮಾವಾಸ್ಯೆ.